ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮನೋಹರ್ ಅಂತ. ನಾನು RL Jalappa ಆಸ್ಪತ್ರೆಯಲ್ಲಿ ಜನರಲ್ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಿದ್ದೀನಿ. ಈ ನಡುವೆ ಈ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಡೆಂಗ್ಯೂ ಕಾಯಿಲೆ ಅನ್ನೋದು ಈ ನಡುವೆ ಕಾಣಿಸ್ಕೋತಿದೆ. ಈ ಡೆಂಗ್ಯೂ ಕಾಯಿಲೆ ಅನ್ನೋದು ಏಡಿಸ್ ಮಸ್ಕಿಟೋ, ಏಡಿಸ್ ಸೊಳ್ಳೆ ಅಂತ ಹೇಳ್ತೀವಿ. ಆ ಸೊಳ್ಳೆಯಿಂದ ಬರುವಂಥ ಕಾಯಿಲೆ. ಈ ಸೊಳ್ಳೆ ಏನಂದರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಯಥೇಚ್ಛವಾಗಿರುತ್ತೆ. ಸೊ ಇನ್ನೊಂದೇನೆಂದರೆ ಈ ಕೋಲಾರಲ್ಲಿ ಡೆಂಗ್ಯೂ, ಮಲೇರಿಯಾ ಅನ್ನೋದು ಎಪಿಡೆಮಿಕ್ ಆಗಿದೆ. ಸೊ ಜಾಸ್ತಿ ಅನ್ನೋದು ಕಾಣಿಸ್ಕೋತಾ ಇದೆ. ಈ ಸೊಳ್ಳೆ ಎಲ್ಲೆಲ್ಲಿ ಬೆಳೆಯುತ್ತೆ ಅಂತ ಹೇಳಿದ್ರೆ ಫ್ರೆಶ್ ವಾಟರ್ ಅಂದರೆ ತಿಳಿ ನೀರು ಅಂತ ಹೇಳ್ತೀವಲ್ಲ. ಸೊ ಇವಾಗ ನಾವು ಮನೆ ಮುಂದೆ ಡ್ರಮ್ ಇಟ್ಕೊಂಡಿರ್ತೀರಿ, ಟ್ಯಾಂಕ್ ಇಟ್ಕೊಂಡಿರ್ತೀರಿ. ಈ ಯೂಶಲಿ ಆ ಸೊಳ್ಳೆ ಅನ್ನೋದು ಮೊಟ್ಟೆನ ಅಲ್ಲಿಡುತ್ತೆ. ಸೊ ಅದರಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಯೂಶಲಿ ದೊಡ್ಡವ್ರು ಹೇಳ್ತಾರಲ್ಲ, "Prevention is better than cure" ಅಂತ. ಸೊ ಆ್ಯಕ್ಚುಲಿ ನಾವು ಡೆಂಗ್ಯೂ ಬರ್ದೇನೆ ನಾವು we can prevent. ಹೆಂಗೆ ಪ್ರಿವೆಂಟ್ ಮಾಡ್ಬೋದು ಅಂದರೆ, ಇವಾಗ ಡೈಲಿ, ಲೈಕ್ ವೀಕ್ಲಿ ಒನ್ಸು ಆ ಥರ ನಾವು ಡ್ರಮ್ ಕ್ಲೀನ್ ಮಾಡೋದೇ ಆಗಲಿ, ಇಲ್ಲ ಟ್ಯಾಂಕ್ ಕ್ಲೀನ್ ಮಾಡೋದಾಗಲಿ, ಮನೆ ಸುತ್ತು ಸ್ವಚ್ಛತೆ ಕಾಪಾಡೋದಾಗಲಿ, ಸ್ಟಾಗ್ನೆಂಟ್ ನೀರು ಅಂತ ಹೇಳ್ತಾರಲ್ಲ, ನೀರು ಅದು ಪ್ರಿವೆಂಟ್ ಮಾಡೋದಾಗಲಿ, ಈ ಥರ ಮಾಡಿದ್ರೆ ನಾವು we can prevent. ಮತ್ತು ಇನ್ನೊಂದು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂದರೆ, ಮಕ್ಕಳಲ್ಲಿ ಇದು ದೊಡ್ಡವ್ರಿಗಿಂತ ಯಥೇಚ್ಛವಾಗಿ ಮಕ್ಕಳಲ್ಲಿ ಜಾಸ್ತಿ ಸಿವಿಯರ್ ಆಗುತ್ತೆ, ಈ ಕಾಯಿಲೆ ಅನ್ನೋದು ಸಿವಿಯರ್ ಆಗುತ್ತೆ. ಸೊ ಮಕ್ಕಳಿಗೆ ಯೂಶಲಿ ಇನ್ನೊಂದು ಈ ಸೊಳ್ಳೆದು ವಿಶೇಷತೆ ಏನಂದರೆ, ಅದು ಯೂಶಲಿ ಬೇರೆ ಸೊಳ್ಳೆಗಳೆಲ್ಲ ರಾತ್ರಿ ಕಚ್ಚೋದು, ಬಟ್ ಡೆಂಗ್ಯೂಸ್ ಈಡಿಸ್ ಮಸ್ಕಿಟೋ ಅನ್ನೋದು ಸೊ ಮಾರ್ನಿಂಗ್ ಟೈಮ್ಸ್ ಕಚ್ಚುತ್ತೆ. ಸೊ ಯೂಶಲಿ ನೈಟ್ ಟೈಮ್ಸ್ ಆದರೆ ನಾವು ನೆಟ್ಸ್ ಹಾಕೋತೀವಿ, ಕಾಯಿಲ್ಸ್ ಯೂಸ್ ಮಾಡ್ತೀವಿ, ಬಟ್ ಮಾರ್ನಿಂಗ್ ಟೈಮ್ಸ್ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಸೊ ಮಕ್ಕಳಿರ್ತವೆ, ಮಕ್ಕಳಿಗೆ ಲೈಕ್ ಫುಲ್ ಡ್ರೆಸ್ಸು ಅಂದರೆ ಫುಲ್ ಕಂಪ್ಲೀಟಾಗಿ ಕ್ಲೋತ್ಸ್ ಕಂಪ್ಲೀಟ್ ಆಗೋ ಥರ ಬಟ್ಟೆ ಹಾಕೋದು, ಮತ್ತು ರೆಪ್ಲೆಂಟ್ಸ್ ಅಂತ ಹೇಳ್ತೀವಿ, ಮಸ್ಕಿಟೋ ರೆಪ್ಲೆಂಟ್ಸು. ಸೊ ಅದೇನೆಂದರೆ ಬಾಡಿ ಮೇಲೆ ಇವಾಗ ಒಡಮಸ್ ಅಂತ ಹೇಳ್ತೀವಿ, ಇಲ್ಲ ಸ್ಪ್ರೇಸ್ ಬರ್ತವೆ, ಅವೆಲ್ಲ ಹಚ್ಬೋದು. ಅದರಿಂದ we can prevent dengue. ಆ ಸೊಳ್ಳೆಯಿಂದ ಕಚ್ಚೋದನ್ನ ಪ್ರಿವೆಂಟ್ ಮಾಡ್ಬೋದು. ಈ ಡೆಂಗ್ಯೂ ಕಾಯಿಲೆ ಅನ್ನೋದೇನು ಅಂದರೆ ಈ ಥರ ಮೂರು ಥರ ಇದೆ ಡೆಂಗ್ಯೂ ಕಾಯಿಲೆದಲ್ಲಿ. ನಾರ್ಮಲ್ ಡೆಂಗ್ಯೂ, ಅದಾದಮೇಲೆ ಡೆಂಗ್ಯೂ ವಿತ್ ವಾರ್ನಿಂಗ್ ಸೈನ್ಸ್ ಅಂತೀವಿ, ಮತ್ತು ಸಿವಿಯರ್ ಡೆಂಗ್ಯೂ. ಸೊ ಡೆಂಗ್ಯೂ ಅನ್ನೋದು ಮಾತ್ರ ಓನ್ಲಿ ಜ್ವರ ಜ್ವರ ಕಾಣಿಸ್ಕೊಳ್ಳುತ್ತೆ ಫಸ್ಟ್ 4 ದಿನ. ಅದಾದಮೇಲೆ ವಾರ್ನಿಂಗ್ ಸೈನ್ಸ್. ಸೊ ಫೋರ್ತ್ ಡೇಯಿಂದ ಪೇಷಂಟ್ಗೆ ಲೈಕ್ ವಾಂತಿ ಆಗೋದು, ಹೊಟ್ಟೆ ನೋವು, ಸೊ ಮೈಕೈ ನೋವು, ಸುಸ್ತು. ಅವಾಗೇನು ನಾಲ್ಕನೇ ದಿನದಿಂದ ಬಿಳಿ ರಕ್ತ ಕಣಗಳು ಅಂತ ಹೇಳ್ತೀವಿ, ಪ್ಲೇಟ್ಲೆಟ್ಸ್ ಅಂತ. ಸೊ ಅದನ್ನ ಕಡಿಮೆ ಮಾಡುತ್ತೆ. ಸೊ ಮತ್ತು ಇನ್ನೊಂದು ಏನಂದ್ರೆ ಸಿವಿಯರ್ ಡೆಂಗ್ಯೂ. ಸಿವಿಯರ್ ಡೆಂಗ್ಯೂಲಿ ಪ್ಲೇಟ್ಲೆಟ್ಸ್ ತೀರಾ ಕಡಿಮೆ ಆಗೋಗಿ, ಸೊ 10,000ಕ್ಕಿಂತ ಕಡಿಮೆ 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 ಆದಾಗ ಸೊ ಪೇಷಂಟ್ಸ್ ಬ್ಲೀಡಿಂಗ್ ಚಾನ್ಸ್ ಇರುತ್ತೆ. ಲೈಕ್ ತಲೆಯಲ್ಲಿ ಬ್ಲೀಡಿಂಗ್ ಆಗೋದು, ಹೊಟ್ಟೆ ಒಳಗೆ ಕರುಳಲ್ಲಿ ಬ್ಲೀಡಿಂಗ್ ಆಗೋದು. ಸೊ ಆವಾಗ ಹೈ ರಿಸ್ಕು. ಮತ್ತು ಮಲ್ಟಿ ಆರ್ಗನ್ ಫೇಲ್ಯೂರ್ ಮಾಡುತ್ತೆ, ಲೈಕ್ ಕಿಡ್ನಿ ಫೇಲ್ಯೂರ್ ಮಾಡುತ್ತೆ, ಲಿವರ್ ಫೇಲ್ಯೂರ್ ಮಾಡುತ್ತೆ, ಎಂಕೆಫ್ಲೈಟಿಸ್ ಅಂತೇಳಿ ಡೆಂಗಿ ಎಂಕೆಫ್ಲೈಟಿಸ್, ಅದು ಬ್ರೈನ್ ಸ್ಪ್ರೆಡ್ ಆಗುತ್ತೆ. ಸೊ ಇದೇನಂದರೆ ಇಲ್ಲಿವರೆಗೂ ಹೋಗ್ದೇನೆ ನಾವು ಮುಂಚೆನೇ ಪ್ರಿವೆಂಟ್ ಮಾಡಿಬಿಡ್ಬೋದು. ಸೊ ಪೇಷಂಟ್ಸ್ಗೆ ಯಾರಿಗೇ ಆಗಲಿ, ಇವಾಗ ಜನತೆ ಏನಂದರೆ ಜ್ವರ ಏನಾನ ಬಂದರೆ ಡೋಲೋ, ಪ್ಯಾರಾಸಿಟಮಲ್ ಮಾತ್ರ ತೊಗೊಂಡು ಸೈಲೆಂಟಾಗಿ ಇದ್ಬಿಡ್ತಿದ್ದಾರೆ. ಸೊ ಅದು ಮಾಡಬಾರ್ದು. ಹತ್ರದಲ್ಲಿರೋ ಹಾಸ್ಪಿಟ್ಲ್ಗೆ ಹೋಗಿ, ಇಲ್ಲ RL Jalappa ಹಾಸ್ಪಿಟ್ಲಲ್ಲಿ ನಾವು ಇರ್ತೀವಿ, ಅಲ್ಲಿಗೆ ಬರ್ಬೋದು. ಅಲ್ಲಿಗೆ ಬಂದು ನಮಗೆ ತೋರಿಸ್ಬೋದು. ತೋರಿಸ್ಬಿಟ್ಟು ಒಂದು WBC counts ಮತ್ತು ಪ್ಲೇಟ್ಲೆಟ್ಸ್ ಕೌಂಟ್ಸು, CBC ಅನ್ನೋದು ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಮತ್ತು ಡೆಂಗ್ಯೂ ಪರೀಕ್ಷೆ ಅನ್ನೋದು ಮಾಡ್ತೀವಿ, ಸೊ ಗೊತ್ತಾಗುತ್ತೆ. ನಾವು we can treat. ಅದೇ ನಮ್ಮ ಕೈ ದಾಟಿ ಹೋಗ್ಬಿಟ್ರೆ, ಲೈಕ್ ಸಿವಿಯರ್ ಡೆಂಗ್ಯೂ ಏನಾನ ಆದರೆ ಏನು ಮಾಡೋಕ್ಕಾಗಲ್ಲ, ಲೈಕ್ ಉಳ್ಸ್ಕೊಳಕ್ಕೆ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಬೇಗನೆ ಪ್ರಿವೆಂಟ್ ಆದರೆ, ಆದಷ್ಟು ಬೇಗನೆ ಜನ ಬಂದರೆ ನಮ್ಮ ಹತ್ರ, ಇಲ್ಲ ಆದಷ್ಟು ಬೇಗನೆ ಅವ್ರಿಗೆ ಗೊತ್ತಾಗಿ ಈ ಸಿಮ್ಟಮ್ಸ್ ನಾನು ಹೇಳಿದ್ನಲ್ಲ, ಜ್ವರ ಬರೋದು, ಮೈಕೈ ನೋವು ಬರೋದು, ಸುಸ್ತಾಗೋದು, ಇಲ್ಲ ಏನನ್ನ ರಕ್ತ ಕಾಣಿಸ್ಕೊಳೋದು, ಹಂಗೇನಂದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದರೆ ನಾವು ನೋಡ್ಬೋದು.
ನಾವು ಅವಾಗ ಲೈಕ್ ಟ್ರೀಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಅಂದರೆ ಎಲ್ಲ ಯೂಶಲಿ ಎಲ್ಲ ಏಜ್ ಗ್ರೂಪಲ್ಲಿ ಕಾಮನ್ ಆಗಿ ಬರುತ್ತೆ. ಮೇಯ್ನ್ಲಿ ಚಿಕ್ಕೋರಲ್ಲಿ ಹುಷಾರಾಗಿರ್ಬೇಕು, ಯಾಕಂದರೆ ದೊಡ್ಡವರಲ್ಲಿ ಇಮ್ಯುನಿಟಿ ಅನ್ನೋದು ಇರುತ್ತೆ. ಸೊ ಇಮ್ಯುನಿಟಿ ಅನ್ನೋದ್ರಿಂದ ಫೈಟ್ ಮಾಡುತ್ತೆ. ಬಟ್ ಚಿಕ್ಕೋರಲ್ಲಿ ಇಮ್ಯುನಿಟಿ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಸೊ ಚಿಕ್ಕರಲ್ಲಿ ತುಂಬ ಸಿವಿಯರ್ ಹೋಗುತ್ತೆ ಡಿಸೀಸು. ಅದರಿಂದ ಚಿಕ್ಕ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಬೇಕು. ಮತ್ತು ತಂದೆ ತಾಯಿ ಕೂಡ ಚಿಕ್ಕ ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು. ಲೈಕ್ ನಾನು ಹೇಳಿದ್ನಲ್ಲಾಗಲೇ, ಪ್ರಿವೆಂಟ್ ಮಾಡೋದು, ಫುಲ್ ಬಟ್ಟೆ ಹಾಕ್ಕೊಳ್ಳೋದಿರಲಿ, ಮತ್ತು ರೆಪ್ಲೆಂಟ್ಸ್ ಅಂತ ಹೇಳ್ತೀವಿ, ಸ್ಪ್ರೇ ಬರುತ್ತೆ, ಸೊಳ್ಳೆ ಸ್ಪ್ರೇ, ಸೊಳ್ಳೆ ಕಚ್ಚದೇ ಇರೋಂಥ ಸ್ಪ್ರೇ, ಮತ್ತು ಓಡೋಮಸ್ ನೀವು ಕೇಳಿರ್ತಾರೆ, ಓಡೋಮಸ್ ಎಲ್ಲ ಸಿಗುತ್ತೆ, ಅದೆಲ್ಲ ಹಚ್ಚಬೇಕು. ಮತ್ತು ಚಿಕ್ಕ ಮಕ್ಳು ಇರ್ತಾರೆ, ಹುಟ್ಟಿದ ಮಕ್ಳು ಇರ್ತಾರೆ, ಅವ್ರು ಮಲ್ಗೋದು ನೆಟ್ಸ್ ಎಲ್ಲ ಯೂಸ್ ಮಾಡಬೇಕು. ನೆಟ್ಸ್ ಬರುತ್ತಲ್ಲ, ಅದನ್ನ ಕವರ್ ಮಾಡಿ ಮಲಗಿಸ್ಬೇಕು. ಈ ಥರ ಮಾಡಬೇಕಾಗುತ್ತೆ. ಸೊ ಈ ಥರ ಆರಾಮಾಗಿ ಏನು ಇವಾಗ ಏನೇ ಜನಕ್ಕೆ ಏನೇನೇ ಸಿಮ್ಟಮ್ಸ್ ಕಾಣಿಸ್ಕೊಂಡ್ರು ಆರಾಮಾಗಿ ಅವ್ರು ನಮ್ಮ ಕಾಂಟ್ಯಾಕ್ಟ್ ಆಗ್ಬೋದು. ಎನಿ ಫಿಸಿಷಿಯನ್, ಅವ್ರ ಹತ್ರದಲ್ಲಿರೋ ಫಿಸಿಷಿಯನ್ಗೆ ಹೋಗ್ಬೋದು. ಇಲ್ಲಾಂದ್ರೆ ನಾವು RL Jalappa ಹಾಸ್ಪಿಟ್ಲಲ್ಲಿ ಇರ್ತೀವಿ, ಅಲ್ಲೂ ಬಂದು ಕಾಂಟ್ಯಾಕ್ಟ್ ಆಗ್ಬೋದು. ಆರಾಮಾಗಿ ಅಲ್ಲಿ ಬಂದು ತೋರಿಸ್ಕೊಂಡ್ರೆ ನಾವು ಈಸಿಯಾಗಿ ಪ್ರಿವೆಂಟ್ ಮಾಡ್ಬೋದು. ಸೊ ಈ ಥರದ್ದು ನಾವು ತಡೆಗಟ್ಬೋದು. ಇಡೀ ಕೋಲಾರ ಜಿಲ್ಲೆಯಲ್ಲಿ ಡೆಂಗ್ಯೂ ಇಲ್ಲದೆ ನಾವು ತಡೆಗಟ್ಬೋದು. ಹೌದು, ಇಲ್ಲ, ಈ ಡೆಂಗ್ಯೂ ಸೊಳ್ಳೆ ಅನ್ನೋದು ನೈಟ್ ಟೈಮ್ ಕಚ್ಚೋದಿಲ್ಲ, ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ಕಚ್ಚೋದು. ಇದೆ ಅದೇ ಅದ್ರ ವಿಶೇಷತೆ. ಸೊ ಯೂಶಲಿ ನೈಟ್ ಟೈಮ್ಸ್ ಆದರೆ ನೀವು ಕಾಯಿಲ್ಸ್ ಹಾಕೋತೀರಾ, ನೆಟ್ಸ್ ಹಾಕೋತೀರಾ, ಮಸ್ಕಿಟೋ ನೆಟ್ಸ್ ಹಾಕೊಂಡು ಮಲಗ್ತೀರಾ. ಬಟ್ ಈ ಏಡಿಸ್ ಮಸ್ಕಿಟೋ ಅನ್ನೋದು ಸೊ ಅರ್ಲಿ ಮಾರ್ನಿಂಗ್ ಟೈಮ್ ಕಚ್ಚೋದು. ಸೊ ಅದರಿಂದ ಜನಕ್ಕೆ ಅಂದರೆ ಗೊತ್ತಾಗೋದಿಲ್ಲ. ಸೊ ನಾರ್ಮಲ್ ಕೆಲಸ ಮಾಡೋ ಕಚ್ಚೋಗ್ಬಿಡುತ್ತೆ. ಸೊ ಅದಕ್ಕೆ ಹುಷಾರಾಗಿರಬೇಕು.